ಮನಸೇ ಗೌರವ ಹಾಳು ಮಾಡಿ ವೈಯಕ್ತಿಕ ಜವಾಬ್ದಾರಿ ಮುಖ್ಯಮಂತ್ರಿ ಹೇಳಿದ್ರೆ ಖರೀಮನೆ ಮಾಡಿಕಾ ಯಾರು ಅಂತೇಳಿ ನಾನೇ ನಾನೇ ಅಂತೇಳಿ ಗೌರವ ಇಲ್ಲಿ ಬಂದು ಜಾರಿಗೆ ಬರುವಂತೆ ಮನ ಸದಸ್ಯರೇ ದಯವಿಟ್ಟು ತಾವು ತಮ್ಮ ತಮ್ಮ ಆಸನ ಕೂತ್ಕೊಳ್ಳಿ ಸದನದ ಕಲಾಪವನ್ನು ನಡೆಸಲಿಕ್ಕೆ ತಾವೆಲ್ಲ ಸಹಕರಿಸಬೇಕಂತ ಕೇಳಿಕೊಳ್ತೇನೆ ಮಾನ್ಯ ಸದಸ್ಯರಿಗೆ ದಯವಿಟ್ಟು ತಮ್ಮ ತಮ್ಮ ಸೀಟಲ್ಲೇ ಕೂತ್ಕೊಳ್ಳಿ ಸದ್ ನಡೆಸ್ಬೇಕಲ್ಲ ಸದ್ ನಡೆಸಿದ್ರೆ ಹೇಗೆ ತಮ್ಮ ನಮ್ಮ ಸೀಟು ಎಷ್ಟು ದಿನ ಆಗ್ಲಿ ನೀವೆಲ್ಲ ಕೂತ್ಕೊಳ್ಬೇಕಂತ ಕೇಳ್ಕೊಳ್ತಿದ್ದೇನೆ ಪ್ರದೀಪ್ ಅಲ್ಲಿ ಕುದು ಪ್ರದೀಪ್ ಅವ್ರ ಕುದು ಅಲ್ಲಿ ಬಸಂತಪ್ಪ ಅವ್ರೆ ಅಲ್ಲಿ ನಾರೇಂದ್ರ ಸ್ವಾಮಿ ನಾಯೇಂದ್ರ ಸ್ವಾಮಿ ಏನಾಗಿದೆ ನೀವು ಕೂತ್ಕೊಂಡ್ರೆ ಸರ್ಕಾರ ಆ ಮಂತ್ರಿಯ ಮಾತನ್ನು ಇವತ್ತು ಸರ್ಕಾರ ಇಡೀ ಸದನಕ್ಕೆ ಅವಮಾನ ಒಬ್ಬ ಇದು ಅವರು ನನ್ನ ಮೇಲೆ ನಾನು ಮತ್ತೊಮ್ಮೆ ರಿಕ್ವೆಸ್ಟ್ ಅಂತ ಹೇಳಿ ಬಂದು ಅಂಗಲಾಚಿದ್ರು ಕೂಡ ನಿಮ್ಮ ನಿಮ್ಮ ಹೋಗಿ ಅನಿರಾಂತ್ ಸಚಿವರಿಗೆ ಅವರಿಗೆೋ ಒಂದು ಜ್ಞಾನನೇ ಇಲ್ಲ ಸಚಿವರಿಗೆ ಸಪೋರ್ಟ್ ಮಾಡಬೇಕು ನಮ್ ಕೋರ್ಡಿನೇಟರ್ ಅಂತ ಯಾರು ಇಲ್ಲ ಇಲ್ಲ ಸರ್ಕಾರ ಸತ್ತ ಹೋಗಿ ದೇವ್ಬಿಟ್ಟು ಅವರು ಹೇಳಿ ಯಾಕ ಮಾಡಿದ್ರು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಮಾಡೋ ಅವಶ್ಯಕತೆ ಸದನದಲ್ಲಿ ಅವ್ರಿಗೆ ಕಂಪ್ಲೇಂಟ್ ಕೊಡುವದಾಯಿತು ಅವರು ಯಾಕೆ ಅವಕಾಶ ಕೊಟ್ರಿ ನೀವು ಯಾಕೆ ಅವಕಾಶ ಸದಸ್ಯರು ಸ್ಟೇಟ್ಮೆಂಟ್ ಮಾಡಕ್ಕೆ ಯಾಕೆ ಅವಕಾಶ ಕೊಡಿ ಇವತ್ತು ಸಂವಿಧಾನವನ್ನು ಉಲ್ಲಂಘನೆ ಮಾಡಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ರೆಸ್ಪಾನ್ಸಿಬಿಲಿಟಿ ಇದೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಯಾಕೆಂದ್ರೆ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೇನೆ ನಮ್ಗೆ ಕರೆಸಿಕೊಂಡು ನಮ್ಗೆ ಸದನ ನಡೆಸಲಿಕ್ಕೆ ತಾವೆಲ್ಲ ಸಹಕಾರ ಮಾಡ್ಬೇಕನ್ನು ಕೋರ್ತೇನೆ ನಡೆಸಬೇಕು ಅಂದ್ರೆ ಅವ್ರಿಗೆ ಯಾಕೆ ಅನುಮತಿ ಕೊಡ್ರಿ ನೀವು ಮಾತಾಡಕ್ಕೆ ಯಾಕೆ ಅವ್ನ ಅನುಮತಿ ಕೊಟ್ರಿ ಮಂತ್ರಿಗೆ ಅದ್ರ ಮೇಲೆ ಕ್ರಮ ಮಾಡಬೇಕಲ್ಲ ನೀವು ನಿಮ್ ಜವಾಬ್ದಾರಿ ಮಾತಾಡ್ಬೇಕಲ್ಲ ಇಲ್ಲಿ ನೀವು ಮಾಡ್ತೀರಿ ನಾವು ಕೂತ್ಕೊಂಡೆ ಮಾತಾಡಿದ್ದು ನೀವು ಅದಕ್ಕೆ ಕೇಳೇ ಇಲ್ಲಲ್ಲ ನೀವು ಮಾನ್ಯ ಸದಸ್ಯರೇ ಬೆಳಿಗ್ಗೆ ಸಂಭವಿಸಿದ ಘಟನೆ ನಮ್ಗೆಲ್ಲರೂ ಕೂಡ ಅತ್ಯಂತ ನೋವುಂಟು ಮಾಡಿದೆ ಮತ್ತು ವಿಷಾದಿನೀಯ ಕೇವಲ ಒಂದು ಕುರ್ಚಿ ಅಲ್ಲ ಇದು ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ ಈ ಪೀಠದಲ್ಲಿ ಕುಳಿತು ಮಾತಾಡುವ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು ಪಾವಿತ್ರ್ಯತೆಯನ್ನು ಕಾಪಾಡಬೇಕು ನಾವು ನಮ್ಮ ಕಾರ್ಯಗಳನ್ನು ಮಾತುಗಳನ್ನು ನನೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು ಏಕೆಂದರೆ ನಮ್ಮ ಅವಸರದ ಹೈತಕರ ಕೃತ್ಯದ ಪೀಠ ಗೌರವಕ್ಕೆ ಧಕ್ಕೆ ಮಾಡಬಾರದು ನಾವು ಯಾರು ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲೆ ಪೀಠದ ಮೇಲಿನ ಗೌರವಕ್ಕೆ ಗೌರವಕ್ಕಿಂತ ದೊಡ್ಡವರಾಗಬಾರ್ದು ನಾವೆಲ್ಲರೂ ಬದ್ಧತೆಯಿಂದ ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು ಈ ಘಟನೆ ನಮಗೆ ಪಾಠವಾಗಲಿ ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಗೌರವ ಮತ್ತು ಪೀಠ ಸಚಿವರು ನಾವು ಕವಾಡೋಣ ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನ ಹೇಳುವುದಕ್ಕೆ ಬಯಸ್ತೇನೆ ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪಾವಿತ್ರವಾದ ಮತ್ತು ಸಭಾಧ್ಯಕ್ಷರಿಗೆ ಅತ್ಯಂತ ಗೌರವವಾದದ್ದು ಸದನದ ಕಾರ್ಯಕಲಾಪಗಳು ಅಡ್ಡಿಪಡಿಸುತ್ತಾ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರವಿಂದ ಮತ್ತು ಬೇಜಾತಿಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತೆ ಸಾಧ್ಯವಾಗುವುದಿಲ್ಲ ಯುವಟಿಕಾದ ಶ್ರಮಿಸ್ತಾರೆ ಈ ಪೀಠ ಶ್ರಮಿಸುವುದಿಲ್ಲ ಆದ ಕಾರಣ ಮಾನ್ಯ ಸದಸ್ಯಗಳಾದಂತಹ ಶ್ರೀ ದೊಡ್ಡಣ್ಣ ಗೌಡ ಎಚ್ ಪಾಟೀಲ್ ಡಾಕ್ಟರ್ ನಾರಾಯಣ್ ಸಿ ಸಿಎನ್ ಎಸ್ ಆರ್ ವಿಶ್ವನಾಥ್ ಬಿ ಎ ಬಸವರಾಜ್ ಎಂಆರ್ ಪಟೇಲ್ ಚನ್ನಬಸಪ್ಪ ಬಿ ಸುರೇಶ್ ಗೌಡ ಉಮನಾಥ್ ಕೋಟ್ಯಾನ್ ಶರಣ್ ಸಲಗಾರ್ ಡಾಕ್ಟರ್ ಶೈಲೇಂದ್ರ ಬೆಲ್ದಲ್ ಸಿ ಕೆ ರಾಮಪೂರ್ತಿ ಯಶ್ಪಾಲ್ ಸ್ವರ್ಣ ಹರೀಶ್ ಬಿಪಿ ಡಾಕ್ಟರ್ ಭರತ್ ಶೆಟ್ಟಿ ಮುನಿರತ್ನ ಬಸವರಾಜ್ ಮುತ್ತಿಮೂಟ್ ಧೀರಜ್ ಮುನಿರಾಜ್ ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದಿಂದ ಅವರನ್ನು ನಾನು ಹೆಸರಿಸಿದ್ದೇನೆ ಸಚಿವರು ಸನ್ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಮುಖ್ಯಮಂತ್ರಿ ನಾವು ಮೊನ್ನೆ ಹಿಡಿದ್ರಿ ಖರೀದಿ ಮಾಡಿಕಾ ಯಾರು ಅಂತೇಳಿ ನಾನೇ ನಾನೇ ಗೌರವವನ್ನು ಆಗ್ಬೇಕು ಸರ್ಕಾರಕ್ಕೆ ಗೌರವಗಳಾಚಿಕೆ ಆಗ್ಬೇಕು ಅವ್ರ ಯೋಗ್ಯತೆ ಇಲ್ಲ ಮನೆಯ ಗೌರವ ಮಾಡಿ ವೈಯಕ್ತಿಕ ಜವಾಬ್ದಾರಿ ಮರ್ಯಾದೆ ಮಂತ್ರಿನೂ ಏನು ಸದನಕ್ಕೆ ಅಗೌರವ ತಂದು ಮಂತ್ರಿಗೆ ಸಹ ಯಾಕೆ ಕುತ್ಕೊಂತೀರ ನೀವು ನೀವೆಲ್ಲ ಮಂತ್ರಿಗಳಾಗಿ ನಾಳೆ ನಿಮ್ಗೂ ಆದ್ರೆ ನಿಮ್ಮ ದಲಿತ ನಾಯಕರು ಅವರು ಸಹಿತ ಕಾಗದವನ್ನ ಬೀಸಿದ್ರು ಈ ಕಾಗದವನ್ನ ಬೀಸುವಂತ ಈ ರೀತಿ ಒಂದು ಗುಂಡಾಗಿರಿ ವರ್ತನೆ ಮಾಡೋದನ್ನ ಯಾವ ಕಾರಣಕ್ಕೂ ಈ ಸದನ ಸಹಿಸೋದು ಇಲ್ಲಿ ಶಿಸ್ತು ಇರಬೇಕು ಜನರ ಕಾಳಜಿ ಇರಬೇಕು ಪರಸ್ಪರ ಗೌರವ ಇರಬೇಕು ಪೀಠಕ್ಕೆ ಗೌರವ ನೀಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದು ಕಾನೂನು ಹೌದು ನಿಯಮನೂ ಹೌದು ನಮ್ಮ ಕರ್ತವ್ಯನೂ ಹೌದು ಆದರೆ ಅದಕ್ಕೆ ಧಿಕ್ಕರಿಸಿರ್ತಕ್ಕಂಥ ಈ ಎಲ್ಲವರಿಗೆ

ನೂರು ಸವ ನಮಗೆ ಮನಸ್ಸಿ ಸಚಿವ ಸಂಪುಟ ನಮ್ಮ ಸದನಕ್ಕೆ ನಡೆದುಕೊಂಡ್ರು ಬೀಸೋದ್ರ ಅದಕ್ಕಾಗಿ ನಾವು ಏನ್ ಹೆಚ್ಚಿಸಿದ ಹದಿನೆಂಟು ಜನರನ್ನ ಇಲ್ಲಿ ಬಂದು ದಯಮಾಡಿ ಜಾರಿಗೆ ಬರುವಂತೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ